ಆಸ್ತಿಯಲ್ಲಿ ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ ಸಮಾನವಾದ ಹಕ್ಕನ್ನ ನೀಡಿ, ಹೆಣ್ಣು ಗಂಡು ಎಂಬ ಭೇದವನ್ನ ಮರೆತು ಆಸ್ತಿಯಲ್ಲಿ ಸಮಾನವಾದ ಹಕ್ಕನ್ನ ಕೊಡಿ, ಕಾನೂನಿನ ಪ್ರಕಾರ ಮಕ್ಕಳ ಹೆಸರಿಗೆ ಒಂದು ವಿಲ್ ಬರೆಯಿರಿ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶ ಚಂದ್ರಶೇಖರ್ ಸಿ ಹೇಳಿದರು. ತಾಲೂಕಿನ ಯಲ್ಪುರ್ತಿ ಗ್ರಾಮದಲ್ಲಿ ನಡೆದ ತಾಲೂಕು ಕಾನೂನು ಸೇವಾ ಸಮಿತಿ ಕುಷ್ಟಗಿ ತಾಲೂಕು ವಕೀಲರ ಸಂಘ ಕುಷ್ಟಗಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಮಹಿಳಾ ಹಕ್ಕುಗಳ ಕುರಿತು ಕಾನೂನು ಅರಿವು ನೆರವು ಮತ್ತು ಶರಣಪ್ಪ ಬುಕ್ನಟ್ಟಿ ವಕೀಲರಿಂದ ಸುಮಾರು ನಲವತ್ತು ಶಾಲಾ ಮಕ್ಕಳಿಗೆ ಉಚಿತ ಸೈಕಲ್ ವಿತರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಕಾಲೋನಿಯಲ್ಲಿ ವಕೀಲರು ಎಂದರೆ ಕೋರ್ಟ್ನಲ್ಲಿ ವಾದ ಮಾಡಿದರೆ ಸಾಲದು, ಕಕ್ಷಿದಾರನಿಂದ ಹಣ ಪಡೆದು ಉಳಿಕೆ ಮಾಡಿ ಸಮಾಜ ಸೇವೆ ಮಾಡುವಂತದ್ದು ಶ್ಲಾಘನೀಯ. ವಕೀಲರಾದ ಶರಣಪ್ಪ ಬುಕ್ಕನಟ್ಟಿ ಅವರು ತಾವು ದುಡಿದ ಹಣದಲ್ಲಿ ಸ್ವಲ್ಪ ಹಣವನ್ನು ಉಳಿಸಿ ಶಾಲಾ ಮಕ್ಕಳಿಗೆ ಸೈಕಲ್ ನೀಡಿರುವುದು ಅವರ ಕಾರ್ಯವನ್ನ ಮೆಚ್ಚುವಂತಹದ್ದು ಎಂದರು. ಆದರೆ ಕಾನೂನಿನಲ್ಲಿ ಮಹಿಳೆಯರಿಗೆ ವಿಶೇಷ ಸ್ಥಾನಮಾನವಿದ್ದು, ಪಿತ್ರಾರ್ಜಿತ ಆಸ್ತಿ ಇರಲಿ ಅಥವಾ ತಂದೆಯ ತಾಯಿಗಳು ಗಳಿಸಿದ ಆಸ್ತಿ ಇರಲಿ, ಹೆಣ್ಣು ಮಕ್ಕಳಿಗೆ ಕಾನೂನಿನ ಪ್ರಕಾರ ತಂದೆ ತಾಯಿಗಳ ಆಸ್ತಿಯನ್ನ ಪಡೆಯಲು ಹಕ್ಕು ಇದೆ. ಆದ್ದರಿಂದ ಹೆಣ್ಣು ಮಕ್ಕಳ ಬಗ್ಗೆ ತಾರತಮ್ಯವನ್ನ ಮಾಡದೆ ಆಸ್ತಿಯಲ್ಲಿ ಸಮಾನ ಹಕ್ಕು ನೀಡಿ ಎಂದು ವಿಲ್ ಬರೆದು ಸಾಧ್ಯವಾದರೆ ನೋಂದಣಿ ಮಾಡಿಸಿ ಎಂದು ಹೇಳಿದ್ದಾರೆ. ಅತಿಥಿ ಉಪನ್ಯಾಸವನ್ನ ನೀಡಿ ಮಾತನಾಡಿದ ವಕೀಲರಾದ ಶರಣಪ್ಪ ಬುಕ್ನಟ್ಟಿ ಅವರು ಮಾತನಾಡಿ, ಹೆಣ್ಣು ಮಕ್ಕಳನ್ನ ಚುಡಾಯಿಸಿದರೆ ಮತ್ತು ಹತ್ಯೆಯನ್ನ ಮಾಡಿದರೆ ಅಂತವರಿಗೆ ಕಾನೂನಿನಲ್ಲಿ ಪೋಕ್ಸೋ ಕಾಯ್ದೆ ಪ್ರಕಾರ ಶಿಕ್ಷೆಯನ್ನ ನೀಡಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ನ್ಯಾಯಾಧೀಶರು ಮತ್ತು ವಕೀಲರು ಕೂಡಿ ನಲವತ್ತು ಸೈಕಲ್ಗಳನ್ನು ಉಚಿತವಾಗಿ ನೀಡಿದರು. ಈ ಸಂದರ್ಭದಲ್ಲಿ ಮಹಾಂತೇಶ್ ಸಂಗಪ್ಪ ದರ್ಗದ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕೊಪ್ಪಳ ಮಂಜುನಾಥ್ ಆರ್ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.
ಈ ಈ ಕಾಯ್ದೆಯಡಿಯಲ್ಲಿ ಕ್ರಿಮಿನಲ್ ಕೇಸ್ ನೋಡಬಹುದು. ಆ ಭಾರತ ದಂಡ ಸಂಹಿತೆ ಹಳೆ ಕಾಯ್ದೆ ಫೋರ್ ನೈಂಟಿ ಏಟ್ ಎ ಇತ್ತು, ಈಗ ಏಯ್ಟಿ ಫೈವ್ ಏಯ್ಟಿ ಸಿಕ್ಸ್ ಭಾರತೀಯ ನ್ಯಾಯ ಸಂಹಿತೆ ಎಂಬತ್ತೈದು ಎಂಬತ್ತಾರು ಅಡಿಯಲ್ಲಿ ಆ ಶಿಕ್ಷೆ ಇದೆ. ಅಲ್ಲಿ ಸಹಿತ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದು. ಕಂಪ್ಲೇಂಟ್ ಕೊಟ್ಟು ಅಂತ ಚಿತ್ರಹಿಂಸೆ ಕೊಟ್ಟಂತ, ಕಿರುಕುಳ ಕೊಟ್ಟಂತ ವಿರುದ್ಧ ಕಾನೂನು ಕ್ರಮ ತಗೋಬಹುದು. ಮತ್ತೆ ಕೆಲವಿಷ್ಟು ಹಕ್ಕುಗಳು ಆ ಮಹಿಳೆಯರಿಗೆ, ಇನ್ನೂ ಕೆಲವು ಹಕ್ಕುಗಳಿದಾವೆ. ಈ ಯಾವುದೇ ಒಂದು ಪೊಲೀಸ್ ಇಲಾಖೆ ಒಬ್ಬ ಮಹಿಳೆಯನ್ನು ಬಂಧಿಸ್ಬೇಕಂತಂದ್ರೂ ಈ ಸೂರ್ಯ ಮುಳುಗೋ ನಂತರ ಮತ್ತು ಸೂರ್ಯ ಉದಯ ಆಗ ಪೂರ್ವದಲ್ಲಿ ಬಂಧಿಸುವಂತಿಲ್ಲ. ಆ ರೀತಿ ಬಂಧನ ಮಾಡ್ಬೇಕಾದ್ರೆ ಒಬ್ಬ ಮಹಿಳೆ ಅಧಿಕಾರಿ ಇರಬೇಕು, ಅವರ ಹಕ್ಕುಗಳ ಬಗ್ಗೆನೂ ಹೇಳಬೇಕು. ಮತ್ತೆ ಯಾವುದೇ ರೀತಿ ಈ ಬಲಾತ್ಕಾರ ಕೇಸ್ನಲ್ಲಿ ಇದ್ದಲ್ಲಿ ಒಂದು ಸ್ಟೇಟ್ಮೆಂಟ್ ತಗೊಂತಾರೆ, ಆ ಟೈಮದಲ್ಲಿ ಸಹಿತ ಆ ಮಹಿಳೆಯನ್ನು ಇಚ್ಛೆ ಪಡ್ತಕ್ಕಂಥ ಸ್ಥಳದಲ್ಲಿ ಆ ಹೇಳಿಕೆ ತಗೋಬೇಕು. ಅದು ಮಾನ್ಯ ನ್ಯಾಯಾಧೀಶರ ಮುಂದೆ ಆ ಹೇಳಿಕೆನ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂತ ಇತ್ತು, ಈಗ ಮತ್ತೆ ಚೇಂಜ್ ಆಗಿದೆ. ನಾಗರಿಕ ಸಂಹಿತೆ, ಭಾರತೀಯ ನಾಗರಿಕ ಸಂಹಿತೆ ಅಂತ ಈಗ ಕಾಯ್ದೆ ಚೇಂಜ್ ಆಗಿದೆ. ಅಲ್ಲಿ ಸಹಿತ ಸೇಮ್ ಒನ್ ಸಿಕ್ಸ್ಟಿ ಫೋರ್ ನಲ್ಲಿ ಹೆಂಗೆ ಹೇಳಿಕೆ ತಗೊಂಡ್ರೆ ಆ ರೀತಿ ಹೇಳಿಕೆನ ತಗೊಂತಾರೆ. ಮತ್ತೆ ಇನ್ನು ಇನ್ನು ಹಲವು ರೀತಿ ಭಾರತದ ತ್ರೀ ಫಿಫ್ಟಿ ಫೋರ್ ಇತ್ತು, ಈಗ ಸೆವೆಂಟಿ ಫೋರ್ ನಿಂದ ಸೆವೆಂಟಿ ಏಟ್ ಅಂತ ಭಾರತೀಯ ನ್ಯಾಯ ಸಂಹಿತೆ ಒಳಗ ಕಾಯ್ದೆಗಳು ಬೇರೆ ಆಗಿದೆ. ಎಲ್ಲರೂ ಕಲ್ತು ಒಬ್ಬರೇ ಒಟ್ಟಿಗೆ ಹೋದ್ರೆ ಚೆನ್ನಾಗಿರ್ತಲ್ಲ ಅಂತ ನಾನು ವಿಚಾರ ಮಾಡಕ ಬಂದತ್ನಾಗ ನಾನ್ ನಾಟಕ ಹೋದ ಮಡಿಕೇರಿ ಗ್ರಾಮಕ್ಕೆ ಏನ್ ಹೋಗ್ತಾರ ಮಹಿಳಾ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳು ಎಲ್ಲರಿಗೂ ಸೈಕಲ್ ಕೊಡಿಸ್ತೇನೆ ಅಂತ ಹೇಳಿದ್ದೆ. ಅದು ನಾನು ಐದಾರು ತಿಂಗಳಾಗಿತ್ತು.
ಅದು ನಾ ಅನ್ಕೊಂಡಾಗ ಸಾಹೇಬರು ಹೇಳಿದ್ರು, ಆ ನನ್ಗ ಗುರುಗಳು ಈ ಕೆ ವಿ ಆಶ್ರಿತವರು ಸರ್, ಅವ್ರ ಫಾದರ್ ವೆಂಕಪ್ಪಾಚಾರ್ಯ ಅಂತಂದಿದ್ರು ಆ ಗುರುಗಳು. ನೀನು ಐನೂರು ರೂಪಾಯಿ ಸಂಪಾದನೆ ಮಾಡ್ತಾ ಒಂದು ನೂರು ರೂಪಾಯಿ ದಾನ ಮಾಡ್ಬೇಕು ನೋಡತ್ತಿದ್ರು ನನಗೆ. ಹಂಗ ಏನಂತ ಸರ್, ಇಳಕಲ್ ಬ್ಯಾಂಕ್ನಾಗ ನಾ ಜೂನಿಯರ್ ಆಗಿ ಬಂದಿದ್ದೆ ಎರಡ್ ಸಾವಿರ ಐದರಾಗ. ನನ್ಗೊಂದು ಪಿಕ್ನಿ ಅಕೌಂಟ್ ಮಾಡಿಸಿದ್ರು, ಐವತ್ತು ನೂರು ರೂಪಾಯಿ ತುಂಬ್ಕೊಂತ ಹೋಗಿದ್ದಕ್ಕಂತ. ಆ ಅಕೌಂಟ್ ಇವತ್ತಿಗೆ ಕಾಪಾಡ್ಕೊಂತ ಬಂದೆ ನಾನು. ಅವರು ಅನ್ನೋದು ನನ್ನ ತಲೆಯಾಗಿತ್ತು. ನನಗನಿಸ್ತಿ ಆ ನಮ್ಮ ಸೀನಿಯರ್ ಹೇಳ್ತಿದ್ರು, ನಾ ದುಡಿದತ್ತು ಒಂದ್ ಸ್ವಲ್ಪ ಇನ್ನೊಬ್ರಿಗೆ ಅನುಕೂಲ ಆಗ್ಲಿ, ನಾನು ಕೊಡ್ಲಿ, ಅದನ್ನ ನನ್ನ ಅದನ್ನ ನನಗ ಬಂದದ್ದು ಆಸೆ ಹುಟ್ಟಿದ್ದು ಒಂದು ಮಾರ್ಗದರ್ಶನ. ಅಂದ್ರೆ ನನ್ನೂರಿಗೆ ಬಂದೊತ್ತಿನಲ್ಲಿ ಅವರ ಆದರ್ಶಗಳನ್ನು ಪಾಲಿಸುವಂತ ಯಾರಾದರೂ ಕರೆಸಿ ಉದ್ಘಾಟನೆ ಮಾಡ್ಬೇಕಂತ ಬಂದಾಗ ನನ್ನ ನ್ಯಾಯಾಧೀಶರ ಸಮುದಾಯ ಸಮುದಾಯ ನ್ಯಾಯಾಧೀಶ ಕರ್ಷೆ ಮಾಡ್ಬೇಕಂತ ನನ್ನ ತಲೆಗಿತ್ತು. ನಾನು ಕುತ್ಕೊಂಡು ನಮ್ಮ ಬಿ ಕೆ ದಾಸರ ಚರ್ಚೆ ಮಾಡಿದ್ವಿ. ಇಲ್ಲ ಸಾವಿರ ಭೇಟಿಯಾಗಣ ಅಂತ ಹೇಳ್ಬಿಟ್ಟು ಆ ಕೊಠಡಿಗೆ ಹೋದ್ವಿ ನಾವು. ಯಾಕ ಒತ್ತಾಗಿ ಬಂದ್ರಿ ನೀವು ಅಂತಂದ್ರೆ ಐದು ಗಂಟೆ ಮ್ಯಾಗ.
ಈ ಆಸ್ತಿ ಹಕ್ಕು ವರ್ಗಾವಣೆಗೆ ನಮ್ಮ ಕಾನೂನಿನ ಚೌಕಟ್ಟಿನೊಳಗ ಅದಕ್ಕೆ ಆದಂತಹ ಒಂದು ಕಾಯ್ದೆ ಇದೆ, Transfer of Property Act eighteen eighty two ಅಂತಕ್ಕಂಥದ್ದು. ಅಂದ್ರೆ ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ಸ್ವತ್ತು ವರ್ಗಾವಣೆ ಅಧಿನಿಯಮ ಅಂತಕ್ಕಂಥದ್ದು. ಇದರಲ್ಲಿ ಒಬ್ಬ ಸೆಕ್ಷನ್ ಐದರ ಪ್ರಕಾರ ಒಬ್ಬ ಜೀವಂತವಿರ್ತಕ್ಕಂಥ ವ್ಯಕ್ತಿ ಇನ್ನೊಬ್ಬ ಜೀವಂತವಾಗಿರ್ತಕ್ಕಂಥ ವ್ಯಕ್ತಿಗೆ, ಸಂಘ ಅಥವಾ ಸಂಸ್ಥೆಗಳಿಗೆ ತನ್ನ ಹೆಸರಿನಲ್ಲಿರ್ತಕ್ಕಂಥ ಆಸ್ತಿಯ ಹಕ್ಕುಗಳನ್ನ ಪರಭಾರೆ ಮಾಡ್ತಕ್ಕಂಥದ್ದು, ಅವರ ಹೆಸರಿಗೆ ವರ್ಗಾವಣೆ ಮಾಡಿಸ್ತಕ್ಕಂಥ ಅಗತ್ಯದ ಬಗ್ಗೆ ಈ ಒಂದು ಕಾನೂನು ಹೇಳಿಕೊಡುತ್ತೆ. ಇದರಲ್ಲಿ ನಾವು ಮುಖ್ಯವಾಗಿ ಯಾವ ರೀತಿಯಾಗಿ ಯಾವ್ಯಾವ ಮುಖಾಂತರ ರೀತಿಯ ಮುಖಾಂತರ ಆಸ್ತಿಯ ಹಕ್ಕುಗಳನ್ನ ವರ್ಗಾವಣೆ ಮಾಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ಸಂದರ್ಭ ಬಂದಾಗ ಸಾಮಾನ್ಯವಾಗಿ ನಾವು ಇಲ್ಲಿ ನೋಡ್ತಕ್ಕಂತಹ ವಿಷಯಗಳು ಸಾಮಾನ್ಯವಾಗಿ ಖರೀದಿ ಅಥವಾ ಮಾರಾಟದಿಂದ ನಾವು ಒಂದು ಆಸ್ತಿಯನ್ನು, ಅಂದ್ರೆ ಜಮೀನು ಇರಲಿ, ನಿವೇಶನ ಇರಲಿ, ಮನೆ ಇರಲಿ, ಯಾವುದೇ ಇಂತಹ ಒಂದು ಸ್ಥಿರಾಸ್ತಿಗಳನ್ನ ನಮ್ಮ ಮಾಲೀಕತ್ವದಲ್ಲಿರ್ತಕ್ಕಂಥದ್ದನ್ನ ಇನ್ನೊಬ್ಬರಿಗೆ ಮಾರಾಟ ಮಾಡಿದ್ರೆ ಸೇಲ್ ಡೀಡ್ ಪ್ರಕಾರ ಕಾನೂನು ರೀತ್ಯ ಅದನ್ನ ಭಾರತೀಯ ನೋಂದಣಿ ಕಾಯ್ದೆಯ ಪ್ರಕಾರ ಉಪನೋಂದಣಿ ಕಚೇರಿಯಲ್ಲಿ ಅದನ್ನ ನೋಂದ ಯಾರಿರ್ತಾರೆ ಅಲ್ಲಿ ಅವರ ಮುಖಾಂತರ ಅದನ್ನ ದಾನಪತ್ರದಲ್ಲಿ ಸ್ವೀಕಾರ ಮಾಡಿದಂತೆ ಬಗ್ಗೆ, ಅಂದ್ರೆ ಕೊಡುವ ಮತ್ತು ತೆಗೆದುಕೊಳ್ಳುವ ಕಾರ್ಯ ಇದು ಎರಡು ಅತ್ಯವಶ್ಯಕ. ಈ ಒಂದು ದಾನ ಕಂಪ್ಲೀಟ್ ಆಗ್ಬೇಕಂತಾದ್ರೆ ಅದು ನೋಂದಣಿ ಆಗ್ಬೇಕು, ಕೊಡುವವರು ಮನಸ ಒಪ್ಕೊಳ್ಬೇಕು, ತಗೊಳ್ಳುವವರು ಅದನ್ನ ಸ್ವೀಕರಿಸಿರ್ಬೇಕು.
ಆ ರೀತಿ ಮತ್ತು ಇದಕ್ಕೆ ಅತಿ ಕಡಿಮೆ ಅಂದ್ರೆ ಒಂದಿಬ್ಬರಾದ್ರೂ ಸಾಕ್ಷಿದಾರರನ್ನ ಅಲ್ಲಿ ನಮೂದು ಮಾಡಿಸ್ಬೇಕು. ಯಾಕಂದ್ರೆ ಡ್ಯೂ ಎಕ್ಸಿಕ್ಯೂಷನ್ ಅಂತಕ್ಕಂತ ಒಂದು ಶಬ್ದ ಬರುತ್ತೆ. ಅಲ್ಲಿ ಕೊಡೋ ವ್ಯಕ್ತಿನೂ ಮತ್ತು ತಗೊಳ್ತಕ್ಕಂಥ ವ್ಯಕ್ತಿನೂ ಕೊಟ್ಟ ವ್ಯವಹಾರದ ಬಗ್ಗೆ, ತಗೊಂಡ ವ್ಯವಹಾರದ ಬಗ್ಗೆ ಸಹಿಗಳನ್ನ ಮಾಡಬೇಕಾಗತ್ತೆ. ಆ ವ್ಯಕ್ತಿಯನ್ನ ಗುರುತಿಸಲಿಕ್ಕೆ ಒಂದಿಬ್ರು ಸಾಕ್ಷಿ, ಯಾವುದೇ ರೀತಿಯಾದಂತಹ ಒಂದು ತಂಟೆ ತಕರಾರುಗಳು, ವ್ಯಾಜ್ಯಗಳು ಉಂಟಾಗೋದಿಲ್ಲ ಅಂತಕ್ಕಂಥ ಆ ಕಾರಣಕ್ಕಾಗಿ ಇಲ್ಲಿ ದಾನ ರೂಪವಾಗಿ ನಾವು ಮಾಡಿಕೊಡ್ಲಿಕ್ಕೆ ಒಂದು ಅವಕಾಶ ಇದೆ. ಆಸ್ತಿಯ ಹಕ್ಕು ವರ್ಗಾವಣೆ ಎರಡನೇದು. ಮೂರನೇದು ಏನು ಅಂತಂದ್ರೆ will deed, ಮೃತ್ಯುಪತ್ರ ಅಥವಾ ಮರಣ ಶಾಸನ ಅಂತಕ್ಕಂಥದ್ದು. ಈ ಮೃತ್ಯುಪತ್ರ ಸಾಮಾನ್ಯವಾಗಿ ಅತ್ಯಂತ ಸಂಶಯಾಸ್ಪದ.